ತಿಂತಾನಾ? ಆಮೇಲೆ ನನ್ನ ಹಿಡ್ಕೊಂಡು ಹೋಗ್ಬಿಟ್ರೆ ಹಿಡ್ಕೊಡ್ತೀಯ ಅಮ್ಮನ? ಇಟ್ಕೊಡಲ್ವಾ? ಜಾಣ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಬಂದು Bheemana amavase ದಿನದ ವ್ಲಾಗು. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಂದು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸನೂ ಮುಗಿದಿದೆ. ಮನೆ ಒರೆಸೋದು, ಪಾತ್ರೆ ತೊಳೆಯೋದು ಎಲ್ಲ ಮುಗಿದೋಗಿದೆ. ಸೊ ಫೈನಲಿ ನಾನು ಸ್ನಾನ ಮಾಡಿ ಇವಾಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ದೇವ್ರ ಸಾಮಾನು ತೊಳೆಯೋಕ್ಕೆ ಹುಣಸೆಹಣ್ಣು ಮತ್ತು ಉಪ್ಪು ಅಷ್ಟನ್ನೇ ಬಳಸ್ತೀನಿ. ಬೇರೆ ಪೀತಾಂಬರ ಪುಡಿ ಅದು ಯಾವುದನ್ನು ಬಳಸಲ್ಲ. Because ನನಗೆ ಕೇಳಿರೋ ಪ್ರಕಾರ ನಮ್ಮೂರಲ್ಲೆಲ್ಲ ತಾಮ್ರದ ಪಾತ್ರೆಗೆ ಹುಳಿ ಮುಟ್ಟಿಸ್ಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಹುಣಸೆಹಣ್ಣು ಮತ್ತು ಉಪ್ಪನ್ನಷ್ಟೇ ಯೂಸ್ ಮಾಡಿಕೊಂಡು ದೇವ್ರ ಸಾಮಾನನ್ನ ತೊಳ್ಕೊತೀನಿ. ನೋಡಿ, ಈ ಚಿಕ್ಕ ಕಳಶದ ಚೊಂಬೇನಿದೆಯಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಅದು ಎಷ್ಟು ಡಿಮ್ಮಾಗಿತ್ತು. ಒಂದು ಸಲ ಹುಣಸೆಹಣ್ಣು ಹುಳಿ ಬಿದ್ದಿದ ತಕ್ಷಣ ಅದ್ರ ಶೈನಿಂಗ್ ಎಷ್ಟು ಚೆನ್ನಾಗಿ ಆಗ್ಬಿಡ್ತು. ಅದು ಫುಲ್ ಸಿಕ್ಕಾಪಟ್ಟೆ ಕ್ಲೀನ್ ಆಯಿತು. ಬಟ್ ಇಗ್ನೋರ್, ಆ ಕಂಠ ಏನಕ್ಕೆ ಹಂಗಿದೆ ಅಂದರೆ ನಾನು ಅದಕ್ಕೆ ಯಾವಾಗಲೂ ಉಪ್ಪು ತುಂಬಿಟ್ಟಿರ್ತೀನಿ, ಅದಕ್ಕೆ ಹಂಗಿದೆ. ನೋಡಿ, ಒಳಗಡೆ ನಾನು ದೇವ್ರ ಸಾಮಾನು ತೊಳೆಯೋ ಅಷ್ಟರಲ್ಲಿ ಇವಳು ಆಚೆ ಇಷ್ಟು ಕಿತಾಪತಿ ಮಾಡಿದಾಳೆ. ಫುಲ್ ಅರ್ಶಿನ ಕುಂಕುಮ ಎಲ್ಲ ಚೆಲ್ಬಿಟ್ಟಿದ್ದಾಳೆ. ಅದೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾನು ಉಳ್ದಿದ್ದ ದೇವ್ರ ಸಾಮಾನನ್ನ ತೊಳಿತಾ ಇದ್ದೀನಿ. ಇದೇ ಥರ ಮಾಡ್ತಾಳೆ. ಏನೋ ಒಂದು ಕೆಲಸ ಮಾಡೋವಾಗ ಅಲ್ಲಿ ಇನ್ನೊಂದು ಕೆಲಸ ನನಗೆ ತೋರಿಸಿರ್ತಾಳೆ ಅವಳು. ಸೊ ಹಾಗಾಗಿ ನನ್ನ ಕೆಲಸ ಸ್ವಲ್ಪ ಡಿಲೇ ಆಗುತ್ತೆ. ಇಲ್ಲಾಂದರೆ ನನಗೆ ತುಂಬ ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ. ಸೊ ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ಇವಾಗ ದೇವ್ರದ್ದು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಗಸಗಸೆ ಪಾಯಸ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಗಸಗಸೆ ಪಾಯಸ ಮಾಡಿ. ಸೊ ಹಾಗಾಗಿ ಗಸಗಸೆ ಪಾಯಸ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಗಸಗಸೆ ಮತ್ತು ಅಕ್ಕಿನ ಹುರಿದು ಅದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ಪಾತ್ರೆಯಲ್ಲಿ ಬೆಲ್ಲ ಮುಳುಗೋಷ್ಟು ನೀರು ಹಾಕಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಗಸಗಸೆ, ಹುರಿದಿರೋ ಅಕ್ಕಿ, ಒಂದು 4 ಏಲಕ್ಕಿ ಹಾಕ್ಬಿಟ್ಟು ನೀಟಾಗಿ ಅದನ್ನು ರುಬ್ಬಬೇಕು. ಮತ್ತು ಇದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಒಣಕೊಬ್ಬರಿನೂ ಸೇರಿಸ್ಕೋಬೋದು. ಬಟ್ ನಮ್ಮ ಹತ್ರ ಒಣಕೊಬ್ಬರಿ ಇರಲಿಲ್ಲ ಅಂತ ಹೇಳ್ಬಿಟ್ಟು 3 ಸ್ಪೂನ್ ತೆಂಗಿನಕಾಯಿ ಸೇರಿಸ್ಕೊಂಡು ಇಷ್ಟು ನೋಡಿ, ಆಲ್ಮೋಸ್ಟು ಫೈನ್ ಪೇಸ್ಟಾಗಿ ಮಾಡಿಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ತೆಳ್ಳಗೆ ಮಾಡ್ಕೊಂಡಿಲ್ಲ ಅಂತಂದರೆ ಆ ಬೆಲ್ಲದ ಪಾಕಕ್ಕೆ ಇದನ್ನು ಹಾಕೋವಾಗ ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ತೆಳ್ಳಗಿದ್ರೆ ಈ ಥರ ಕ್ಲೀನಾಗಿ ಮಿಕ್ಸ್ ಆಗುತ್ತೆ, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ನಂಗೆ ಒಂದು ಸಲ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ. ಇಷ್ಟೇ, ತುಂಬ ಸಿಂಪಲ್. ಬೆಲ್ಲದ ನೀರು ಕಾಯಿಸ್ಕೊಳ್ಳೋದು, ಗಸಗಸೆ ಅಕ್ಕಿ ಮತ್ತು ಕಾಯಿನ ರುಬ್ಬಿಡೋದು.
ಅಡುಗೆನೇ ಆಗಿಲ್ಲ, ಬಂದು ಕಾಯ್ಕೊಂಡು ನಿಂತ್ಕೋತಿರಲ್ಲ, ನಿಮ್ಗೇನು ಅನ್ಸಲ್ವಾ?
ನಮ್ಮ ಸಂತುಗೆ ಗಸಗಸೆ ಪಾಯಸ ಅಂದರೆ ತುಂಬ ಇಷ್ಟ. ಸೊ ಅವನು ಅದಕ್ಕೇ ರೆಡಿ ಆಗೋಕ್ಕೆ ಮುಂಚೆನೇ ಬಂದು ಬಂದು ಅಕ್ಕ ರೆಡಿನಾ, ಅಕ್ಕ ರೆಡಿನಾ ಅಂತ ಕೇಳ್ತಾನೆ ಇದ್ದ. ಅದಕ್ಕೆ ಅವ್ನಿಗೆ ಹೇಳ್ತಾ ಇದ್ದೆ ಪೂಜೆ ಆದಮೇಲೆ ಕೊಡೋದು ಅಂತ.
ಇದು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಬಂದು ನಾನಿಲ್ಲಿ ದೇವ್ರ ಸಾಮಾನು ತೊಳೆದಿದ್ದೆಲ್ಲ ನೀರೆಲ್ಲ ಸೋರ್ಕೊಂಡಿತ್ತು, ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಬತ್ತಿ ಹಾಕಿ ಎಲ್ಲ ರೆಡಿ ಮಾಡಿ ನಾನು ರೆಡಿ ಆಗೋಕೆ ಹೋಗ್ತಾಯಿದ್ದೀನಿ. ನೋಡಿ ಏನು ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟೆ ಅಲ್ಲ. ಸೊ ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು, ಆ್ಯಕ್ಚುಲಿ ಬ್ಲೌಸ್ ಮ್ಯಾಚ್ ಆಗ್ತಾಯಿಲ್ಲ, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ನಾನೇ ಮ್ಯಾಚ್ ಮಾಡ್ಕೋತಾ ಇದ್ದೀನಿ. Because ನಾನು ಇನ್ನೂ ತುಂಬ ಸೀರೆಗಳಿಗೆ ಬ್ಲೌಸ್ ಹೊಲಿಸ್ಬೇಕು, ಹೊಲ್ಸಿಲ್ಲ. ನಾನು ರೆಡಿ ಆಗಿಬಿಟ್ಟು ಇವಾಗ ಮನೆ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಮನೆ ಪೂಜೆ ಮುಗಿಸ್ಕೊಂಡು ಇವತ್ತು Bheemana amavase ಆಗಿದ್ದರಿಂದ ಕಾಲು ತೊಳೆದು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. Ignore my water bottle.
ಬಾಬಾ, ಈ ಗ್ಯಾಪಲ್ಲಿ ಏನಾದ್ರು ಒಂದು ವಿಡಿಯೋ ಕಮೆಂಟು ಈ ಕಡೆ ತಿರುಗಿಸ್ಕೊಂಡು ಹೇಗನ್ನಿಸ್ತಿದೆ
No comment, no comments, no comments. ತುಂಬ ಚೆನ್ನಾಗಿದೆ, ಆನಂದ ಆಗ್ತಾ ಇದೆ.
ಜೀವನ? ಹಿಂಗೆ ಚೆನ್ನಾಗಿರುತ್ತಾ?
ಇರುತ್ತೆ ಇರುತ್ತೆ, ಖಂಡಿತ ಇರುತ್ತೆ.
ನೀವು ಅವ್ರು ಹೇಳ್ದಂಗೆ ಕೇಳಿದ್ರೆ ಪಕ್ಕ ಚೆನ್ನಾಗಿರುತ್ತೆ.
ಹಾ, ಇಲ್ಲ ಅಂದ್ರೆ ಇರೋದಿಲ್ಲ.
ಇರ್ರಿ ಇರ್ರಿ. ಆಯ್ತು ಕಾಲು.
ಬಂದ್ಲು ಮಾರಿ ಬಂದ್ಲು.
ನಿನ್ನ ಹೆಂಡತಿ ಏನು ಗಿಫ್ಟು? ಬೇಬ್ಸ್ ಸಿ ಅಲ್ಲಿ ನೋಡಿ,
ಬೇಡ ಇಕ್ಕೊಂಡ, ಬೇಡ ಇಕ್ಕೊಂಡ.
ಹಿಡ್ಕೊಳ್ಳಿ. ಅಲ್ಲಿ ನೋಡಲ್ಲಿ ನಿಮ್ಮ ಡ್ಯಾಡಿ ಕಾಲು ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲೇ ಇರು, ಅಲ್ಲೇ ಇರು, ಹತ್ರ ಬರ್ಬೇಡ, ಗುಡುಗುಡೋದು.
ನಂಗು ನಂಗು ಹಾಕು,
ಮೊಟ್ಟೆ ಈ ಕಡೆ ಬಾ.
ನಂಗು
ಇದನ್ನು ಶೂಟ್ ಮಾಡೋದಂತ ಕರೆಕ್ಟಾಗಿ.
ನಂಗು ಹಾಕು,
ಇತ್ತಾಗ ಬಾ ಧಾರ್ಮಿಕ. ಹ್ಞೂ ನಿಂಗೆ ಹಾಕ್ತೀನಿ ಬಾ, ಆಮೇಲೆ ಆಮೇಲೆ ಹಾಕ್ತೀನಿ, ಈ ಕಡೆ ಬಾ.
ನಿಂಗು ನಂಗು ನಂಗು ಹಾಕು.
ನೀನು ಈ ಕಡೆ ಬಾರೆ ಗುಡಿ, ಹಾಕ್ತೀನಿ ಲೇ.
ಬನ್ನಿ ಪೆಂಟ್, ಬನ್ನಿ ಪೆಂಟ್ ಇದು, ಬನ್ನಿ ಪೆಂಟ್ ಮಾಮಿಗಕ್ಕಗೆ. ನಂಗು ಹಾಕು, ನಂಗು ನಂಗು ಹಾಕು,
ಮುಖದಲ್ಲಿ ಬಾವಂಗ್ ಮಂದಹಾಸ ಬೀರ್ತಾ ಬಿದ್ದವ್ರೆ.
ಸೋನು ಸೊಟ್ಕತ್ತಿಗೆ ಹೋಗ್ಬಿಟ್ಟಿದೀಯಲ್ಲ ಸೋನು.
ನಂಗು ಹಾಕು, ನಂಗು ಹಾಕು.
ಇದೆಯಾ ನೀನು? ಹ್ಞೂ ನಿಂಗೂ ಹಾಕ್ತೀನಿ, ಚಡ್ಡಿ ಹಾಕೊಂಬೇಡ ನೀನು.
ಮಂಗಳಾರತಿ ಬಾವಂಗ್ ಇವತ್ತು ಸಪ್ರೇಟ್ ಬೇರೆ ಥರ ಆಗ್ತಿದೆ.
ಅಮ್ಮ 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 ಅಮ್ಮ, ನಂಗು ಹಾಕು, ನಂಗು ನಂಗು ಹಾಕು,
ನಾನು ಹೇಳ್ತಾವನೆ. ಇನ್ಮೇಲೆ ಏನು ಮಾಡ್ಬೇಕಿಲ್ಲ, ಕಾಲಿಗೆ ಬಿಡ್ಬೇಕಲ್ಲ. ಏಯ್ ಸುಟ್ಟ ಮುಟ್ಬೇಡ, ಜರಿಕೋ.
ನಮ್ಮ ಭಾವನ ಮುಖದಲ್ಲಿ ಕಾಡುತ್ತಿರುವ ಒಂದೇ ಒಂದು ಪ್ರಶ್ನೆ, ನನ್ನ ಜೀವನದಲ್ಲಿ ಆಗುತ್ತಿರುವುದೆಲ್ಲ ನಿಜಾನಾ ಸುಳ್ಳ?
ಸರಿಕೋ.
ಇಡ್ರಿ ನೀವು ನನಗೆ ಅಷ್ಟೇ.
ಅದ್ಭುತ.
ನಂಗು ಹಾಕು, ನಂಗು ನಂಗು ನಂಗು
ಹ್ಮ್ ಹಿಂಗು.
ನಂಗು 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 ನಂಗು.
ಹೂವ. ಅಯ್ಯ ಇವಳೊಬ್ಳು ಇವಳು.
ಕಾಲಿಗೆ ಕಾಲುಗಿಕ್ಕು, ಕಾಲುಗಿಕ್ಕು.
ಅಯ್ಯ ಕಾಲ್ಗಿಕ್ಕು ಕೈಗೆ.
ತಿಂಗಳಿಗೊಂದ್ಸಲ ನಾನು ಆಗ್ಬೇಕು.
ಆಗಬೇಕು. ಡೈಲಿ ಆಗೋ ಪೂಜೆ ಬೇರೆ ಅಂತೀರಾ ಬಾವ?
ಡೈಲಿ ಆಗುತ್ತೆ, ಇದೇನು ಮಾಡೋಕ್ಕಾಗಲ್ಲ.
ತಪ್ಪು ಕೊಂಡಿತ್ತು.
ಅದು ಕಾಮನ್ ಅಂತೀರಾ?
ತಪ್ಪು.
ಆಶ್ಚರ್ಯಕರವಾಗಿಲ್ವಾ ಇದು?
ಇಲ್ಲ ಇಲ್ಲ, ಎಲ್ಲ ಮಾಡ್ತಾರೆ.
ಎಲ್ಲ ಮಾಡ್ತಾರೆ ಅಂತೀಯ?
ಎಲ್ಲ ಮಾಡಬೇಕು.
ದಿನ ಆಗೋ ಥರ ಇದೆಲ್ಲ ಕಾಮನ್, ವರ್ಷಕ್ಕೊಂದ್ಸಲ ನಡೀತಾ ಇರುತ್ತೆ.
ವರ್ಷ ನಡೀತಾರೆ.
ಓಕೆ ಓಕೆ, ಇರಿ ಒಂದೊಂದು ಗಂಟೆ.
ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮಾಡಿದ ಗಸಗಸೆ ಪಾಯಸನ ವಿನೋದಕ್ಕೆ ತಿನ್ನಿಸಿ ಅವರು ನಂಗೆ ತಿನ್ನಿಸಿದ್ರು. ಅಷ್ಟರಲ್ಲಿ ನಮ್ಮ ಧಾರ್ಮಿಕ ಆಲ್ರೆಡಿ ನನಗೆ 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 ಅಂತ ಇದ್ಲು. ಸೊ ಹಾಗಾಗಿ ಅವಳಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು, ಅಂದರೆ ನಮ್ಮನೇಲಿ ಏನು ಮಾಡಿದ್ರು ಫಸ್ಟ್ ಅವಳಿಗೆ ಅನ್ನೋ ಥರ ಫೀಲು. ನೋಡ್ತಾ ನೋಡ್ತಾ ಟೈಮ್ ಆಲ್ರೆಡಿ 5 ಗಂಟೆ ಆಗೇ ಹೋಯಿತು. ಮಧ್ಯಾಹ್ನ ಎಲ್ಲ ಸ್ವಲ್ಪ ಹೊತ್ತು ಮೂವಿ ನೋಡ್ಕೊಂಡು ರಿಲ್ಯಾಕ್ಸ್ ಮಾಡ್ತಾಯಿದ್ವಿ. ಸೊ 5 ಗಂಟೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು 3 ಜನ ರೆಡಿ ಆದ್ವಿ. ನೋಡಿ, ಅವರಪ್ಪ ಜಾಕೆಟ್ ಹಾಕ್ತಾಯಿದ್ರೆ ಹಾಕಿಸ್ಕೊತಾನೆ ಇರಲಿಲ್ಲ ಇವಳು. ಇಲ್ಲೇ ನಮ್ಮ ಮನೆ ಹತ್ರದಲ್ಲೇ, ಅಂದರೆ ಒಂದು ಸ್ವಲ್ಪ ಅಂದರೆ 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಹುಲಿಯೂರಮ್ಮನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಮಳೆ ಬೇರೆ ಬರೋ ಆಗಿತ್ತು. ಅಲ್ಲೋಗಿ ನೋಡಿದ್ರೆ ದೇವಸ್ಥಾನ ಇನ್ನೂ ಓಪನ್ನೇ ಆಗಿರಲಿಲ್ಲ. ಅಷ್ಟರಲ್ಲಿ ಮಳೆ ಬೇರೆ ಫುಲ್ ಜೋರಾಗೋಯಿತು. ಸೊ ಹಾಗಾಗಿ ಆಚೆನೇ ಕರ್ಪೂರ ಹಚ್ಬಿಟ್ಟು ವೆಯ್ಟ್ ಮಾಡಿದ್ವಿ, ಓಪನ್ ಮಾಡ್ತಾರೇನೋ ಅಂತ. ಬಟ್ ಮಳೆಗೂ ಅದಕ್ಕೂ ಅವ್ರು ಓಪನ್ನೇ ಮಾಡಲಿಲ್ಲ. ಸೊ ಹಾಗಾಗಿ ವಾಪಸ್ ಮತ್ತೆ ಮನೆಗೆ ಬಂದು ನಮ್ಮ ಧಾರ್ಮಿಕ ಅವರು ಚಿಪ್ಸ್ ತಿಂತಾ ಕೂತಿದ್ದಾರೆ ನೋಡಿ. ಜಾಸ್ತಿ ಕೊಡಲ್ಲ ಚಿಪ್ಸ್ನ, ಬಟ್ ನೋಡಿದ್ರೆ ಬಿಡೋದೇ ಇಲ್ಲ ಅವಳು. ಮತ್ತು ರಾತ್ರಿ ಊಟಕ್ಕೆ ಕ್ಯಾರೆಟ್ ಮತ್ತು ಬೀಟ್ರೋಟ್ ಎರಡನ್ನೂ ಹಾಕಿ ಪಲ್ಯ ಮಾಡಿ ಪೂರಿ ಮಾಡ್ತಾಯಿದ್ದೀನಿ. ಸೊ ಪೂರಿ ಮಾಡೋದೇನು ನಿಮ್ಮೆಲ್ರಿಗೂ ಗೊತ್ತು, ಅದಕ್ಕೋಸ್ಕರ ನಾನೇನು ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ ಅದನ್ನು. ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಮಾಡೋದು ತುಂಬಾ ಈಸಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಅದೆಲ್ಲ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿದ ತಕ್ಷಣ ನೆಕ್ಸ್ಟು ಕ್ಯಾರೆಟು ಮತ್ತು ಬೀಟ್ರೋಟ್ ಏನು ತುರಿದಿಟ್ಕೊಂಡಿದ್ದೀನಿ ಅದನ್ನು ಹಾಕಿ ಅದ್ರದ್ದು ಕ್ಯಾಪ್ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಕ್ಯಾರೆಟ್ ಬೀಟ್ರೋಟ್ ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ. ಟ್ರಸ್ಟ್ ಮೀ, ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ರಿಗೂ ಪೂರಿ ಹಾಕ್ಕೊಟ್ಟೆ. ನನಗೆ ಪೂರಿ ಇಷ್ಟ ಆಗಲ್ಲ ಪರ್ಸ್ನಲಿ, because ಅದು ಸಿಕ್ಕಾಪಟ್ಟೆ ಎಣ್ಣೆ ಎಣ್ಣೆ ಅನಿಸುತ್ತೆ ನನಗೆ. ಸೊ ಹಾಗಾಗಿ ನಾನು ಅದೇ ಹಿಟ್ಟಲ್ಲಿ ಚಪಾತಿ ಮಾಡಿಕೊಂಡೆ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching and keep support.